ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. Guys, April ಎರಡನೇ ತಾರೀಕು ಸಂಜೆ ಏಳು ಮೂವತ್ತಕ್ಕೆ L S G versus R C B match ನಡೀತಾ ಇದೆ. ಹಾಗಾದರೆ ಆರ್ಸಿಬಿ ತಂಡಕ್ಕೆ ಈಗ ದೊಡ್ಡ ಸಂಕಷ್ಟ ಎದುರಾಗಿದೆ. ಲಕ್ನೋ ವಿರುದ್ಧ ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಒಂದು ದೊಡ್ಡ ಬದಲಾವಣೆನ ಮಾಡಿದ್ದಾರೆ. ಈ ಒಂದು ಪಂದ್ಯಕ್ಕಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ಕೂಡ ಕಾಯ್ತಾ ಇದ್ದೀನಿ. ಕೆ ಎಲ್ ರಾಹುಲ್ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ viratkohli ಅವರು ಕೂಡ ಈ ಒಂದು ಮ್ಯಾಚ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಲೇಬೇಕಾಗಿದೆ. ದಿಗ್ಗಜ ಬ್ಯಾಟ್ಸ್ಮನ್ಗಳು ಹಾಗೆ ಮಾಜಿ ಆಟಗಾರರು ಹಾಗೆ ಆರ್ಸಿಬಿ ಅಭಿಮಾನಿಗಳು ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾವ ಬದಲಾವಣೆ ನಮ್ಮ ಆರ್ಸಿಬಿ ತಂಡದಲ್ಲಿ ಆಗಬೇಕಾಗಿದೆ ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಆರ್ಸಿಬಿ ಅಭಿಮಾನಿಗಳು ಈ ಒಂದು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ದಯವಿಟ್ಟು ಇವಾಗಲೇ ಆರ್ಸಿಬಿ ಅಭಿಮಾನಿಗಳು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಎರಡು ದೊಡ್ಡ ಬದಲಾವಣೆನ ಮಾಡಬೇಕಾಗಿದೆ ಗುರು. ಮೊದಲನೆಯ ದೊಡ್ಡ ಬದಲಾವಣೆ ಯಾವುದು ಅಂತ ಅಂದ್ರೆ ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ will Jack ಅವ್ರನ್ನ ಇಲ್ಲಿ ತರಲೇಬೇಕಾಗತ್ತೆ. ಎರಡನೆಯ ದೊಡ್ಡ ಬದಲಾವಣೆ ಯಾವುದು ಅಂತಂದ್ರೆ ರಜತ್ ಪಟಿದಾರ್ ಅವರ ಜಾಗದಲ್ಲಿ ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಇಲ್ಲಿ ತರಲೇಬೇಕು, ಅವರು ಬರಲೇಬೇಕಾಗತ್ತೆ. ಫಸ್ಟ್ ನಮ್ಮ ಆರ್ಸಿಬಿ ತಂಡ ಬ್ಯಾಟಿಂಗ್ ನ ಮಾಡ್ತೀನಿ ಅಂತ ಅಂದ್ರೆ ಪಟಿದಾರ್ ಅವರ ಪ್ಲೇಸ್ ಅಲ್ಲಿ ಮಹಿಪಾಲ್ ಲ್ಯಾಮ್ರೋರ್ ಅವರು ಲೆಫ್ಟ್ ಹ್ಯಾಂಡರು, ಅವರು ಕೂಡ ಬಹಳ ಯೂಸ್ ಆಗ್ತಾರೆ, ಅವ್ರನ್ನೂ ಕೂಡ ಕರ್ಸ್ಕೋಬೇಕಾಗತ್ತೆ. ಫಸ್ಟ್ ಬೌಲಿಂಗ್ ನ ಮಾಡ್ತೀನಿ ಅಂತ ಅಂದ್ರೆ ವೈಶಾಖ್ ವಿಜಯ್ ಕುಮಾರ್ ಅವರು ಡೈರೆಕ್ಟ್ ಆಗಿ ಎಂಟ್ರಿ ಕೊಡೋ ಚಾನ್ಸಸ್ ಇಲ್ಲಿ ಎಲ್ಲ ಇದೆ. ಚೇಸಿಂಗ್ ಟೈಮ್ನಲ್ಲಿ ರ್ಯಾಮ್ ಲ್ಯಾಮ್ರೋರ್ ಅವ್ರನ್ನ ಯೂಸ್ ಮಾಡ್ಕೋಬಹುದು. ಯಾಕಂದ್ರೆ ಕೆ ಕೆ ಆರ್ ವಿರುದ್ಧ ಮಹಿಪಾಲ್ ಲ್ಯಾಮ್ರೋರ್ ಅವರು ಹಾಗೆ ಇವ್ರನ್ನ ಯೂಸ್ ಮಾಡ್ಕೋಬೇಕಿತ್ತು. ಪಂಜಾಬ್ ವಿರುದ್ಧದ ಗೆಲುವಿಗೆ ಇವರು ಕೂಡ ಒಂದು ದೊಡ್ಡ ಕಾರಣರಾಗಿದ್ರು. ಆದ್ರೆ ನಮ್ಮ ತಂಡ ಎಡವಟ್ನ ಮಾಡ್ಕೋತಾ ಇದೆ ಗುರು. ಇಲ್ಲಿ ಆರ್ಸಿಬಿ ಪಿಚ್ನ ಕರೆಕ್ಟಾಗಿ ರೀಡ್ ಮಾಡ್ಕೋಬೇಕಾಗತ್ತೆ ಆರ್ಸಿಬಿ ತಂಡ. ಅವಾಗ ಈ ಒಂದು ಪಂದ್ಯನ ಗೆಲ್ಲುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಲ್ ಎಸ್ ಜಿ ತಂಡ P B K S Punjab ವಿರುದ್ಧ ಗೆದ್ಕೊಂಡು ಬರ್ತಾ ಇದ್ದಾರೆ. ನಾವು ಕೆ ಕೆ ಆರ್ ವಿರುದ್ಧ ಇಲ್ಲಿ ಸೋತು ಅವ್ರ ಹತ್ರ ಆಡೋದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ದೇವದತ್ ಪಡಿಕಲ್ ಹಾಗೆ ಕೆ ಎಲ್ ರಾಹುಲ್ ಹಾಗೆ ಕೆ ಗೌತಮ್ ಅವ್ರಿಗೆ ಇದು ಹೋಮ್ ಪಿಚ್ ಆಗಿರೋದ್ರಿಂದ ಏನ್ ಮಾಡ್ತಾರೆ ಅಂತ ನಾಳೆ ಅಂದ್ರೆ ಏಪ್ರಿಲ್ ಎರಡನೇ ತಾರೀಕು ನಾವು ವೆಯ್ಟ್ ಮಾಡಿ ನೋಡ್ಬೇಕಾಗತ್ತೆ. ನೋಡೋಣ ಗೈಸ್, ಯಾರು ವಿನ್ ಆಗ್ತಾರೆ ಅಂತ. ಯಾರು ವಿನ್ ಆಗ್ತಾರೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ಆರ್ಸಿಬಿ ಅಭಿಮಾನಿಗಳಾಗಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.